ಸಂದರ್ಭಕ್ಕೆ ಯಾವ ರೀತಿಯಾಗಿ ಬರೀಬೇಕು ಅನ್ನೋದನ್ನು ಹೇಳ್ತೇನೆ, ಲಕ್ಷ್ಯ ಕೊಟ್ಟು ಕೇಳಿಸ್ಕೊಳ್ರಿ. ಯಾವುದೇ ಈ ಪಾಠದೊಳಗೆ ಯಾವುದೇ ಪ್ಯಾರ ಕೇಳಿದರೂ ಸಹಿತ ಆರಂಭದೊಳಗೆ ಒಂದು ಪ್ಯಾರ ಬರೀಬೇಕು ಅಂತ ಹೇಳಿದೆ ನಾನು, ಹೌದಾ? ನೋಡ್ರಿ, ಏನಂದ್ರೆ ಯುಗಾದಿಯ ಸಂದರ್ಭದ ಸುಂದರವಾದ ಪ್ರಕೃತಿಯನ್ನು ವರ್ಣಿಸುವ ಪದ್ಯವಾದ ಸವಿಚೈತ್ರ ಎಂಬ ಪದ್ಯದಲ್ಲಿ ಬಸವರಾಜ್ ಸಾದರ್ ಅವರು ಯುಗಾದಿಯ ಪ್ರಕೃತಿ ವರ್ಣನೆಯನ್ನು ಸುಂದರವಾಗಿ ಚಿತ್ರಿಸಿದ್ದಾರೆ. ಮೊದಲನೇ ಪ್ಯಾರಾಕ ಏನಪ್ಪ ಅಂದ್ರೆ ವಿವರಣೆ, ಯುಗದ ಆದಿ ಅಂದರೆ ಯುಗದ ಆದಿ ಅಂದರೆ ಯುಗಾದಿಯು ಬಂದಾಗ ಜಗತ್ತಿನೆಲ್ಲೆಡೆ ಸುಖದ ಸುಗ್ಗಿಯು ಬರುತ್ತದೆ. ಅಂದರೆ ಯುಗಾದಿಯ ಯುಗಾದಿಯು ಒಂದು ಸುಗ್ಗಿಯ ಕಾಲವಾಗಿದ್ದು ಇಡೀ ಜಗತ್ತಿಗೆ ಹೊಸ ಕಳೆಯನ್ನು ತುಂಬಿಕೊಂಡು ಬರುತ್ತದೆ. ಅಂದರೆ ಈ ಸಂದರ್ಭದಲ್ಲಿ ಪ್ರಕೃತಿಯು ಹಚ್ಚ ಹಸುರಾಗಿ ಚಿಗುರುತ್ತದೆ, ಬಣ್ಣ ಬಣ್ಣದ ಎಲೆಗಳು ಮೂಡಿರುತ್ತವೆ. ಹಾಗೆ ಪ್ರತಿಯೊಂದು ಗಿಡ ಮರದಲ್ಲಿ ಹೂವುಗಳು ಅರಳಿ, ಬಣ್ಣ ಬಣ್ಣದ ಹೂವುಗಳು ಅರಳಿ ಅವು ಹಲವಾರು ಬಗೆಯ ಬಗೆಯ ಬಣ್ಣಗಳಿಂದ ಬರೆದ ಚಿತ್ರದ ಹಾಗೆ ಪ್ರಕೃತಿಯು ಕಾಣಿಸುತ್ತದೆ. ಹೀಗೆ ಹಲವಾರು ಬಗೆ ಬಗೆಯ ಬಣ್ಣಗಳಿಂದ ಬರೆದ ಚಿತ್ರದ ಹಾಗೆ ಕಂಗೊಳಿಸುವ ಪ್ರಕೃತಿಯು ಈ ಭೂಮಿ ತಾಯಿಯು ಈ ನೆಲದಮ್ಮ ನವ ವಧುವಿನ ಹಾಗೆ ಸಿಂಗಾರಗೊಂಡು ನಮಗೆ ಸುಂದರವಾಗಿ ಕಾಣಿಸುತ್ತಿರುತ್ತಾಳೆ. ಇದೇನಪ್ಪ ಒಂದನೇ ಪದ್ಯಕ್ಕೆ ಹಿಂಗೆ ಬರಿಬೇಕು. ನಂತರ ಎರಡನೇದಕ್ಕೆ ನೋಡ್ರಿ, ಯುಗಾದಿಯು ಬರುವ ಮುಂಚೆ ಪ್ರಕೃತಿಯು ಒಣಗಿ ಬರಡಾಗಿರುತ್ತದೆ, ಗಿಡ ಮರಗಳು ಒಣಗಿ ಬರಡಾಗಿರುತ್ತವೆ. ಯುಗಾದಿಯ ಸಂದರ್ಭದಲ್ಲಿ ಒಣಗಿದ ಮರದ ತುಂಡುಗಳು ಸಹಿತ ಕೊಣರಿಸಿ ಅಂದರೆ ಚಿಗುರಿ ಪ್ರತಿ ಗಿಡ ಮರಗಳು ಕೂಡ ತಮ್ಮ ತಮ್ಮ ತುದಿಗಳಲ್ಲಿ ಮುಗುಳುಗಳನ್ನು ಚಿಗುರಿಸಿಕೊಂಡಿರುತ್ತವೆ. ಅದು ಕವಿಗೆ ಕೊರಡ ಕೊಣರಿಸಿ ತುದಿಗೆ ಮುಗುಳನಗೆ ಮುತ್ತಿಟ್ಟ ಹಾಗೆ ಕಂಡಿದೆ. ಈ ಬರಡಾದ ಭೂಮಿಗೆ, ಬರಡು ಜೀವಗಳಿಗೆ ಹಸಿರಿನ ಹೊಸ ಚೈತನ್ಯವನ್ನು, ಉತ್ಸಾಹವನ್ನು, ಉಲ್ಲಾಸವನ್ನು ತೆಗೆದುಕೊಂಡು ಬಂದಿದೆ. ಯುಗಾದಿಯ ಸಂದರ್ಭದಲ್ಲಿ ಕಂಡುಬರುವ ಕೋಗಿಲೆಯು, ಈ ಕುಕಿಲ ಕೋಗಿಲೆಯ ಕಂಠವು ಮುಕ್ತ ತಾರಕಕ್ಕೆ ಏರುತ್ತದೆ. ಅಂದರೆ ಕೋಗಿಲೆಯು ಕುಹೂ ಕುಹೂ ಎಂದು ಆಕಾಶದೆತ್ತರಕ್ಕೆ ತನ್ನ ಧ್ವನಿಯು ಏರುವ ಹಾಗೆ ಕೂಗುತ್ತದೆ. ಕೋಗಿಲೆ ಮಾತ್ರವಲ್ಲದೆ ಈ ಹಚ್ಚ ಹಸುರಾದ ಸುಂದರವಾದ ಯುಗಾದಿಯ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿ ಹಲವಾರು ಪಕ್ಷಿಗಳೂ ಕೂಡ ಅವುಗಳು ಕೂಗುತ್ತಾ ಕೂಗುತ್ತಾ ಕಲರವವನ್ನು ಉಂಟು ಮಾಡುತ್ತವೆ. ಇದನ್ನೇ ಕವಿಯು ಕುಕಿಲ ಕೋಗಿಲೆಯ ಕಂಠ ಮುಕ್ತ ತಾರಕಕ್ಕೇರಿ ಚಿಲಿಪಿಲಿಯ ಕಲರವಕ್ಕೆ ಮತ್ತೇರಿದೆ ಎಂದು ವರ್ಣಿಸಿದ್ದಾರೆ.
ಇದು ಎರಡನೇದು. ಇನ್ನು ಮೂರನೇದು ನೋಡ್ರಿ. ಯುಗಾದಿಯ ಸಂದರ್ಭದಲ್ಲಿ ಎಲ್ಲ ಪ್ರಾಣಿಗಳು ಕೂಡ ತಮ್ಮ ಸೋಮಾರಿತನವನ್ನು, ಆಲಸ್ಯತನವನ್ನು ಬಿಟ್ಟು ಮೈ ಕೊಡವಿ ಎದ್ದು ಎಲ್ಲ ಪಕ್ಷಿ, ಪ್ರಾಣಿ, ಕ್ರಿಮಿ ಕೀಟಗಳು ಲಘು ಬಗೆಯ ದಗದಕ್ಕೆ ಹೊರಟಂತೆ ಕವಿಗೆ ಕಂಡಿವೆ. ಇಲ್ಲಿ ಪ್ರಾಣಿ ಪಕ್ಷಿಗಳು ಲಘು ಬಗೆಯ ದಗದಕ್ಕೆ ಹೊರಡುವುದೆಂದರೆ ಅವು ತಮ್ಮ ಆಹಾರವನ್ನು ಹುಡುಕಿಕೊಂಡು ಬೇಗನೆ ಪ್ರಕೃತಿಯಲ್ಲಿ ಸಂಚರಿಸುತ್ತವೆ. ಕಾರಣ, ಯುಗಾದಿಯ ಸಂದರ್ಭದಲ್ಲಿ ಹಲವಾರು ಗಿಡಮರಗಳು ಚಿಗುರಿರುವುದು ಮಾತ್ರವಲ್ಲದೆ, ಹೂವುಗಳನ್ನು ಮುಡಿದಿರುವುದು ಮಾತ್ರವಲ್ಲದೆ ಫಲ ಸಮೃದ್ಧಿಯಿಂದ ಕೂಡ ಕೂಡಿರುತ್ತವೆ, ಅಂದರೆ ಹಣ್ಣುಗಳಿಂದ ಕೂಡ ಕೂಡಿರುತ್ತವೆ. ಈ ಸಂದರ್ಭದಲ್ಲಿ ಪಕ್ಷಿ, ಪ್ರಾಣಿ, ಕ್ರಿಮಿ ಕೀಟಗಳಿಗೆ ಬೇಕಾದ ಆಹಾರವು ಸಾಕಷ್ಟು ಪ್ರಮಾಣದಲ್ಲಿ ದೊರೆಯುತ್ತದೆ. ಆದ್ದರಿಂದ ಕವಿಯು ಅವುಗಳು ಲಘು ಬಗೆಯಿಂದ ದಗದಕ್ಕೆ ಹೊರಟಿವೆ ಎಂದು ಹೇಳಿದ್ದಾರೆ. ಯುಗಾದಿಯ ಸಂದರ್ಭದಲ್ಲಿ ಪ್ರಕೃತಿಗೆ, ಪ್ರಾಣಿ ಪಕ್ಷಿಗಳಿಗೆ, ಎಲ್ಲವುಗಳಿಗೂ ಹೊಸ ಜೀವ, ಉಲ್ಲಾಸ, ಚಿಗಿತ ಭಾವವಿಲಾಸದ ಅನುಭವವಾಗುತ್ತದೆ. ಹೀಗೆ ಸುಂದರವಾದ ಪ್ರಕೃತಿಯಲ್ಲಿ ಎಲ್ಲ ಪಕ್ಷಿಗಳು, ಪ್ರಾಣಿಗಳು, ಕ್ರಿಮಿ ಕೀಟಗಳು ಅತ್ಯಂತ ಚಟುವಟಿಕೆಯಿಂದ ಕ್ರಿಯಾಶೀಲವಾಗಿ ಕೂಡಿರುವುದು ನೆಲ ಮುಗಿಲಿನ ವಾಲಗವೇ ನಡೆದ ಹಾಗೆ ಕವಿಗೆ ಕಂಡಿದೆ. ಅಂದರೆ ಇಲ್ಲಿ ಪ್ರಾಣಿ, ಪಕ್ಷಿ, ಕ್ರಿಮಿ ಕೀಟಗಳು ಎಲ್ಲವೂ ಸಹಿತ ಮದುವೆಯ ದಿಬ್ಬಣದ ವಾಲಗದಲ್ಲಿ ಪಾಲ್ಗೊಂಡಿರುವ ಹಾಗೆ ನೆಲ ಮುಗಿಲ ವಾಲಗವೇ ನಡೆದಂತಿದೆ ಎಂದು ಕವಿಯು ಹೇಳಿದ್ದಾರೆ. ಕೊನೆ ಪ್ಯಾರ ನೋಡ್ರಿ. ಯುಗಾದಿ ಬರುವ ಹೊತ್ತಿಗೆ ಇಡೀ ಪ್ರಕೃತಿಯು, ನಿಸರ್ಗವು ಧೂಳಿನಿಂದ ಅಥವಾ ಬಾಡಿ ಹೋಗಿ, ಕಮರಿ ಹೋಗಿ ಕೊಳೆಯ ರೀತಿಯಲ್ಲಿ ಕಾಣುತ್ತಿರುತ್ತದೆ. ಯುಗಾದಿಯ ಆಗಮನದ ಹೊತ್ತಿಗೆ ಮಳೆಗಾಲವು ಪ್ರಾರಂಭವಾಗಿ ಜೋರಾದ ಧಾರಾಕಾರ ಮಳೆಯಿಂದಾಗಿ ಇಡೀ ಪ್ರಕೃತಿಯು ಪ್ರಕೃತಿಯ ಕೊಳೆಯನ್ನು ತಿಕ್ಕಿ, ಅದರ ಮೈಯನ್ನು ತಿಕ್ಕಿ ತೊಳೆದ ಹಾಗೆ ಶುಭ್ರವಾಗಿ ಸ್ವಚ್ಛವಾಗಿ ಪರಿಸರವು ಕಾಣುತ್ತದೆ. ಹಸುರು ಚಿಗುರಿ ಎಲ್ಲಿ ನೋಡಿದರಲ್ಲಿ ಸುಂದರವಾದ ಹಸುರೇ ಕಂಡು ಅದು ನಗುವ ನಲಿವಿನ ಮುಖವೇ ಎಲ್ಲೆಲ್ಲಿಯೂ ಕಂಡ ಹಾಗೆ ಕಂಡಿದೆ. ಯುಗಾದಿಯ ಹಬ್ಬದ ಸಂದರ್ಭದಲ್ಲಿ ನಮ್ಮ ಹಿರಿಯರು ಕಹಿಯನ್ನು ಮರೆತು ಸಿಹಿಯನ್ನು ಉಳಿಸಿಕೊಂಡು ಮುಂದುವರಿಸುವುದರ ಸಂಕೇತವಾಗಿಯೇ ಬೇವಿಗೆ ಬೆಲ್ಲವನ್ನು ಸೇರಿಸಿ ಬೇವು ಬೆಲ್ಲಿನ ಆ ತಿಂಡಿಯನ್ನು ಹಂಚುವ ಸಂಪ್ರದಾಯವಿದೆ. ಆ ಮೂಲಕ ಬೆಲ್ಲ ಬೇವಿಗೆ ಸೇರಿ ಕಹಿಯು ಕಳೆದು ಹೋಗಿ ಸಿಹಿಯು ಹೆಚ್ಚಿ ಎಲ್ಲರೆದೆಗಳ ತುಂಬ ಎಲ್ಲರ ಮನಸ್ಸಿನಲ್ಲಿ ಸವಿಯಾದ ಚೈತ್ರವು ತುಂಬಿರಲಿ ಎಂಬ ಉದ್ದೇಶದಿಂದ ಬೇವು ಬೆಲ್ಲವನ್ನು ಹಂಚುವ ಸಂಪ್ರದಾಯವಿದೆ. ಈ ಮೂಲಕ ಪ್ರಕೃತಿಯು ಹೇಗೆ ತನ್ನ ಕಷ್ಟದ ದಿನಗಳನ್ನು ಮರೆತು ಯುಗಾದಿ ಸಂದರ್ಭಕ್ಕೆ ನವ ವಧುವಾಗಿ ನವ ಉಲ್ಲಾಸದಿಂದ ಕಂಡುಬರುತ್ತಾಳೋ, ನಾವು ಕೂಡ ಹಾಗೆಯೇ ನಮ್ಮ ಜೀವನದ ಕಷ್ಟ ನಷ್ಟ ದುಃಖ ದುಮ್ಮಾನಗಳನ್ನು ಮರೆತು ಮುಂದಿನ ಸುಖ ಸಂತೋಷದ ಹೊಸ ಆಶಾಭಾವನೆಯಿಂದ ನಾವು ಜೀವನವನ್ನು ನಡೆಸಬೇಕು ಎಂಬ ಜೀವನದ ಸಂದೇಶವೂ ಕೂಡ ಇಲ್ಲಿದೆ.